ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Ratha Saptami ದಿನದಂದು ಎಕ್ಕದ ಎಲೆಯ ಸ್ನಾನದ ಮಹತ್ವ ಇರ್ಬೋದು, ಹಾಗೆಯೇ ಎಕ್ಕದ ಎಲೆಯ ಮೇಲೆ ನಾವು ಹೇಗೆ ದೀಪಾರಾಧನೆ ಮಾಡೋದಾಗಲಿ ಅಥವಾ ಮಂತ್ರದ ಬಗ್ಗೆ ಆರ್ಘ್ಯ, ಸೂರ್ಯದೇವನಿಗೆ ಆರ್ಘ್ಯ ಹೇಗೆ ಕೊಡಬೇಕು ಪೂರ್ತಿ ವಿವರಣೆನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ, ಆಗ ಅರ್ಥ ಆಗುತ್ತೆ. ರಥಸಪ್ತಮಿಯ ದಿನದಂದು ಬಳಸುವ ಎಕ್ಕದ ಎಲೆಗಳ ಬಗ್ಗೆ ಹೇಳೋದಾದರೆ, ಎಕ್ಕದ ಎಲೆಗಳಿಂದ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯ ಕೂಡ ಇದೆ. ಅಷ್ಟೇ ಅಲ್ಲದೆ ದೇಹದಲ್ಲಿರುವ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿರುವ ಸಹ ಎಕ್ಕದ ಗಿಡ ಅದರ ಎಲೆಗಳಿಂದ ಔಷಧಿಯ ಅಂಶಗಳು ಪರಿಹಾರ ಕೂಡ ಕಂಡುಕೊಳ್ಳಬಹುದು. ಇನ್ನು ರಥಸಪ್ತಮಿಯ ದಿನದಂದು ಮುಂಜಾನೆ ಬೆಳಗ್ಗೆ ಬೇಗ ಎದ್ದು ಎಕ್ಕದ ಎಲೆಗಳನ್ನು ತಲೆ, ಭುಜ, ಕತ್ತು, ಎದೆ, ತೊಡೆ, ಪಾದಗಳ ಮೇಲೆ ನೀವು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಗಳನ್ನು ಮೈ ಮೇಲೆ ಇಟ್ಕೊಂಡು ಸ್ನಾನ ಮಾಡುವುದು ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಅಂತಲೂ ಕರೀತೀರಿ. ಇನ್ನು ರಥಸಪ್ತಮಿಯನ್ನು ಸೂರ್ಯ ಜಯಂತಿ, ಅಚಲ ಸಪ್ತಮಿ ಅಂತ ಕೂಡ ಕರೀತೀರಿ. ಈ ರಥಸಪ್ತಮಿಯನ್ನು ಸೂರ್ಯನಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಕೂಡ ಸಮರ್ಪಿಸುತ್ತೀರಿ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಥಸಪ್ತಮಿಯನ್ನು ಸೂರ್ಯನನ್ನು ಪೂಜಿಸೋದ್ರಿಂದ ದೀರ್ಘಾಯಸ್ಸು, ಸಂಪತ್ತು, ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವರ್ಷದ ರಥಸಪ್ತಮಿ ನಮಗೆ ಪಂಚಾಂಗದ ಪ್ರಕಾರ ಈ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ನಮಗೆ ಪ್ರಾರಂಭ ಆಗೋದು ಹದಿನೈದನೇ ತಾರೀಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಶುರು ಆಗುತ್ತೆ. ಹಾಗೆಯೇ ನಮಗೆ ನಾಳೆ ಅಂತಂದರೆ ಶುಕ್ರವಾರ ಹದಿನಾರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ಬೆಳಗ್ಗೆನೇ ಬೇಗ ಎದ್ದು ನಾವು ರಥಸಪ್ತಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಶುಕ್ರವಾರದ ದಿನ ಬೆಳಗ್ಗೆನೇ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು, ಸ್ನಾನ ಮಾಡುವ ಸಮಯದಲ್ಲಿ ಎಕ್ಕದ ಎಲೆಗಳನ್ನು ಇಟ್ಕೊಂಡು ಸ್ನಾನ ಮಾಡಿ ನಂತರ ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಆರ್ಘ್ಯ ಕೊಡುವ ಸಮಯದಲ್ಲಿ ಒಂದು ಹಿತ್ತಾಳೆ ಅಥವಾ ತಾಮ್ರದ ಚೆಂಬನ್ನು ತಗೊಂಡು ಅದರಲ್ಲಿ ಅರಿಶಿಣ, ಕುಂಕುಮ, ಕೆಂಪು ಹೂವನ್ನು ಹಾಕಿ ಸ್ವಲ್ಪ ಬೆಲ್ಲವನ್ನು ಹಾಕಿ ನೀವು ಸೂರ್ಯದೇವನಿಗೆ ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಂಡು ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಪ್ರಸಾದ ಅಂತ ಬಂದರೆ ನಾವು ಗೋಧಿ ಪಾಯಸವನ್ನು ಮಾಡಿ ನಾವು ಸೂರ್ಯದೇವನಿಗೆ ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ನಾವು ದೀಪವನ್ನು ಹೇಗೆ ಮಾಡಬೇಕು, ಆರತಿನ ಎಕ್ಕದ ಎಲೆ ಮೇಲೆ ಆರತಿ ಹೇಗೆ ಮಾಡೋದು ಸೂರ್ಯದೇವನಿಗೆ ಅನ್ನೋದಾದರೆ, ನೀವು ಮೊದಲು ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತಗೊಳ್ಳಿ. ಅದರ ಮೇಲೆ ಏಳು ಎಕ್ಕದ ಎಲೆಗಳನ್ನು ಇಡಬೇಕಾಗತ್ತೆ. ಅದರಲ್ಲೂ ಬಿಳಿ ಎಕ್ಕದ ಎಲೆ ಸಿಕ್ಕರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ನೀವು ಬೇರೆ ಕಲರ್ ಎಕ್ಕದ ಗಿಡ ಬರುತ್ತಲ್ಲ, ಅದರಲ್ಲೂ ಕೂಡ ಎಲೆಯನ್ನು ಏಳು ಎಲೆಗಳನ್ನು ತಂದು ಅದನ್ನು ತೊಳೆದು ನಂತರ ನಮಗೆ ನೀವು ಅದಕ್ಕೆ ಅರಿಶಿಣ ಮತ್ತು ಗಂಧವನ್ನು ಮಿಕ್ಸ್ ಮಾಡಿ ನೀವು ಅರಿಶಿಣ, ಗಂಧ ಹಾಗೆಯೇ ಕುಂಕುಮದ ಬಟ್ಟನ್ನು ಇಡಬೇಕಾಗತ್ತೆ.
ನಂತರ ಮಧ್ಯದಲ್ಲಿ ನೀವು ಗೋಧಿಯನ್ನು ನೀವು ಹಾಕಬೇಕಾಗತ್ತೆ. ಗೋಧಿ ಮೇಲೆ ನಾವು ದೀಪ ಆರಾಧನೆ ಮಾಡಬೇಕು. ನೀವು ಚಿಕ್ಕ ದೀಪ ಇದ್ದರೂ ಪರವಾಗಿಲ್ಲ ಅಥವಾ ದೊಡ್ಡ ದೀಪ ಇದ್ದರೂ ಪರವಾಗಿಲ್ಲ, ಅದರ ಮೇಲೆ ಇಟ್ಕೊಂಡು ಅದಕ್ಕೆ ನೀವು ಏಳು ಅಂದರೆ ಹದಿನಾಲ್ಕು ಬತ್ತಿಗಳನ್ನು ಏಳು ಕಡೆ ಹಾಕಬೇಕಾಗತ್ತೆ. ಒಂದೊಂದು ಕಡೆ ಎರಡೆರಡು ಬತ್ತಿಯಾಗಿ ನೀವು ಹದಿನಾಲ್ಕು ಬತ್ತಿಯನ್ನು ಏಳು ಬತ್ತಿಯಾಗಿ ಮಾಡಿ ನೀವು ಏಳು ಕಡೆ ದೀಪವನ್ನು ಬೆಳಗಬೇಕಾಗತ್ತೆ. ಇನ್ನು ನಾವು ಅದಕ್ಕೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ನಾವು ಎಕ್ಕದ ಹೂವು ಇದ್ದರೆ ಎಕ್ಕದ ಹೂವನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಸೇವಂತಿಗೆ ರೋಸ್ ಇದ್ರೂ ಯೂಸ್ ಮಾಡ್ಬೋದು. ಇನ್ನು ದೀಪಕ್ಕೂ ಅಷ್ಟೇ ನಾವು ಪೂರ್ತಿಯಾಗಿ ಅರಿಶಿನ ಈ ಥರ ಅರಿಶಿನ ಹಚ್ಕೊಂಡು ನಾವು ಪೂರ್ತಿಯಾಗಿ ಅರಿಶಿನ ಕುಂಕುಮದಿಂದ ದೀಪವನ್ನು ಕೂಡ ಅಲಂಕಾರ ಮಾಡ್ಕೊಬೇಕಾಗತ್ತೆ. ನಂತರ ದೀಪವನ್ನು ನೀವು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಚ್ಚಕ್ಕೆ ಹೋಗ್ಬೇಡಿ. ಈ ರೀತಿಯಾದ ದೀಪವನ್ನು ನೀವು ಮನೆಯಿಂದ ಹೊರಗಡೆ ಹೋಗಿ ನೀವು ಏಕಾರತಿಯಿಂದ ದೀಪ ಹಚ್ಚಬೇಕಾಗತ್ತೆ. ಹಂಗೆ ಮ್ಯಾಚ್ ಬಾಕ್ಸಿಂದ ಡೈರೆಕ್ಟಾಗಿ ಹಚ್ಚಬಾರ್ದು. ಏಕಾರತಿಯಿಂದ ನೀವು ಮನೆಯಿಂದ ಹೊರಗಡೆ ಹೋಗಿ ಅಲ್ಲಿ ನೀವು ದೀಪವನ್ನು ಹಚ್ಚಿ ಸೂರ್ಯದೇವನಿಗೆ ಆರಾಧನೆ ಅಂದರೆ ದೀಪವನ್ನು ಆರತಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಮನೆ ಒಳಗಡೆ ಹಚ್ಚಕ್ಕೆ ಹೋಗ್ಬೇಡಿ. ಎಲ್ಲ ರೆಡಿ ಮಾಡ್ಕೊಳ್ಳಿ, ಎಣ್ಣೆ ಕೂಡ ಹಾಕಿ ನಂತರ ನೀವು ಮನೆಯಿಂದ ಹೊರಗಡೆ ಹೋಗಿ ದೀಪವನ್ನು ಹಚ್ಚಬೇಕಾಗತ್ತೆ. ಅದು ಏಕಾರತಿಯಿಂದ ದೀಪ ಹಚ್ಚಿ ನೀವು ಸೂರ್ಯ ದೇವನಿಗೆ ಆರತಿ ಮಾಡಬೇಕಾಗತ್ತೆ. ಆರತಿ ಮಾಡಿ ನೀವು ಹೊರಗಡೆನೇ ಇಟ್ಬಿಡಿ ತಟ್ಟೆನ. ಸೂರ್ಯದೇವನಿಗೆ ಎಲ್ಲಿ ನಿಮಗೆ ಟೆರೆಸ್ ಮೇಲೆ ಹಾಕ್ಬೋದು ಅಥವಾ ಬಾಲ್ಕನಿ ಇದ್ದರೆ ಬಾಲ್ಕನಿಲಿ ಹೋಗಿ ನೀವು ಈ ರೀತಿಯಾಗಿ ದೀಪ ಆರಾಧನೆ ಮಾಡಿ ನೀವು ಅಲ್ಲೇ ಹೊರಗಡೆನೇ ಇಟ್ಬಿಡಿ. ದೀಪ ಪೂರ್ತಿ ಅದು ಎಣ್ಣೆ ಎಲ್ಲ ಖಾಲಿ ಆಗಿ ಆರಿದಾದ ಮೇಲೆ ನೀವು ಆ ದೀಪ ಆ ಏನು ಎಲೆ ಇರುತ್ತಲ್ಲ, ಆ ಎಲೆ ಹೂವು ಮತ್ತು ದೀಪದ ಬತ್ತಿ ಇತ್ತು ಅಂದರೆ ಅದನ್ನೆಲ್ಲ ತೊಗೊಂಡೋಗಿ ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕು. ಮತ್ತು ಗೋಧಿಯನ್ನು ನೀವು ನೆನೆಸ್ಬಿಟ್ಟು ನೀವು ಹಸುಗೂ ತಿನ್ನಿಸ್ಬೋದು, ಇಲ್ಲ ಅಂತಂದರೆ ಎಲ್ಲಾದರೂ ಪಾರಿವಾಳಗಳಿರುತ್ತಲ್ಲ ಆ ಪಾರಿವಾಳಗಳಿಗೆ ಪಕ್ಷಿಗಳು ಕೂಡ ಕೊಡ್ಬೋದು, ಇಲ್ಲ ಅಂತಂದರೆ ನೀವು ಹಸುಗೂ ಕೂಡ ತಿನ್ನಿಸ್ಬೋದು ಸ್ನೇಹಿತರೆ. ಮತ್ತು ದೀಪವನ್ನೆಲ್ಲ ತೊಳ್ಕೊಂಡು ಮತ್ತೆ ನೀವು ಯೂಸ್ ಮಾಡ್ಬೋದು. ಮನೇಲೇ ಯೂಸ್ ಮಾಡಿರೋವಂಥ ದೀಪ ಇತ್ತು, ಮನೇಲಿತ್ತು ದೀಪ ಅಂತಂದರೆ ನೀವು ಅದನ್ನೇ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಅದರಲ್ಲೂ ಕೂಡ ದೀಪ ಹಚ್ಬೋದು. ನೀವು ಈಗ ದೀಪ ಹಚ್ಚಿದಾದ ಮೇಲೇನೂ ಅದನ್ನು ಕ್ಲೀನ್ ಮಾಡಿಕೊಂಡು ಮನೆ ಒಳಗಡೆ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಮಾಡ್ಕೊಬೋದು. ಆದಿತ್ಯ ಹೃದಯ ಸ್ತೋತ್ರ ಬಂತು ಅಂತಂದರೆ ಸೂರ್ಯದೇವನ ಎದುರುಗಡೆ ನೀವು ಆದಿತ್ಯ ಹೃದಯ ಸ್ತೋತ್ರವನ್ನು ಕೂಡ ಹೇಳ್ಕೊಬೋದು. ನಿಮಗೇನೂ ಬರಲ್ಲ, ಮಂತ್ರ ಬರಲ್ಲ, ಹೇಳೋಕ್ಕೇನೂ ಬರಲ್ಲ ಅಂತಂದರೆ ನೀವು ಜಸ್ಟ್ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ ಇಷ್ಟು ನೂರ ಎಂಟು ಬಾರಿ ಹೇಳ್ಕೊಂಡ್ರು ಸಾಕು ಸ್ನೇಹಿತರೆ. ಸೂರ್ಯ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಹಾಗೆಯೇ ಜ್ಞಾನವನ್ನು ಕೊಡ್ತಾನೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ratha saptami ಬಗ್ಗೆ ಹೇಳಿದ ಕಥೆ ಇದೆ. ಹಿಂದೆ ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮಗನು ಜನ್ಮದಿಂದಲೇ ಕುಷ್ಠರೋಗಿಯಾಗಿದ್ದ.
ಈ ಬಗ್ಗೆ ಜ್ಯೋತಿಷಿಗಳನ್ನು ವಿಚಾರಿಸಲು ಸಂಚಿತ ಕರ್ಮದಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿಯ ವ್ರತ ಆಚರಿಸಲು ಹೇಳಿದರು. ಆದ್ದರಿಂದ ಅಂದು ಸೂರ್ಯಾರಾಧನೆ ಮಾಡಲಾಗಿ ರಾಜಪುತ್ರನು ಆರೋಗ್ಯವಂತನೂ ಪ್ರಭಾವಶಾಲಿಯೂ ಆದನು. ಸೂರ್ಯಾರಾಧನೆ ಮಾಡಿದ ಬೇರೆ ಸನ್ನಿವೇಶಗಳು. ಇನ್ನು ಪಾಂಡವರು ಕೂಡ ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನು ಆದೇಶದಂತೆ ಸೂರ್ಯಾರಾಧನೆಯನ್ನು ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಪಡೆದರು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಶ್ರೀರಾಮಚಂದ್ರನು ರಾವಣನ ವಿರುದ್ಧ ಯುದ್ಧ ಪೂರ್ವದಲ್ಲಿ ಅಗಸ್ತ್ಯರಿಂದ ಉಪದೇಶ ಪಡೆದು ಆದಿತ್ಯ ಹೃದಯ ಮೂಲಕ ಸೂರ್ಯಾರಾಧನೆಯನ್ನು ಮಾಡಿದನು. ಇನ್ನು ಸತ್ರಜಿತ್ ಸೂರ್ಯಾರಾಧನೆ ಮಾಡಿ ಸಮಂತಕಮಣಿ ಕೂಡ ಪಡೆದಿದ್ದ ಅಂತಲೇ ಹೇಳ್ಬೋದು. ಹಾಗಾಗಿ ರಥಸಪ್ತಮಿಯ ದಿನದಂದು ಸೂರ್ಯ ನಮಸ್ಕಾರ, ಸೂರ್ಯ ಹೋಮ, ಸೂರ್ಯ ಪ್ರಸಾದಗಳ ಮೂಲಕ ಪ್ರಕೃತಿ ದತ್ತವಾಗಿ ನಾವು ಪ್ರಕೃತಿಯಿಂದ ಪ್ರಕೃತಿಗಾಗಿ ಮಾಡುವ ವಿಶೇಷ ಕಾಳಜಿ ಉಳ್ಳ ಹಬ್ಬವನ್ನು ನಾವು ರಥಸಪ್ತಮಿ ಎಂಬುದಾಗಿ ಕೂಡ ನಮ್ಮ ಹಿರಿಯರು ಹಾಗೂ ಸನಾತನ ಧರ್ಮದಲ್ಲಿ ಸಂಸ್ಕೃತಿಯ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಪ್ರತಿ ವರ್ಷ ರಥಸಪ್ತಮಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯೊಂದು ಆಚರಿಸ್ತಾ ಇದ್ದೀರಿ. ರಥಸಪ್ತಮಿಯಂದು ಸೂರ್ಯದೇವನಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸೋದ್ರಿಂದ ನಮ್ಮ ಎಲ್ಲ ರೋಗಗಳು, ಎಲ್ಲ ಚಿಂತೆಗಳು, ಯಾವುದೇ ಥರದ ಕಾಯಿಲೆಗಳಿದ್ದರೂ ಅಥವಾ ಯಾವುದೇ ಥರದ ರೋಗಗಳಿದ್ರೂ ಕೂಡ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಯಸ್ಸು ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡುವ ಸಮಯದಲ್ಲಿ ಎಕ್ಕದ ಎಲೆಗಳನ್ನು ನಾವು ಇಟ್ಟು ಸ್ನಾನ ಮಾಡ್ಕೊಳ್ಳೋದಾಗಲಿ, ಆ ನಂತರ ಆ ಎಕ್ಕದ ಎಲೆಗಳನ್ನು ನಾವು ಯಾವುದಾದ್ರೂ ಗಿಡಕ್ಕೂ ಕೂಡ ಹಾಕಬಹುದು. ಇನ್ನು ಎಕ್ಕದ ಎಲೆಯ ಮೇಲೆ ದೀಪಾರಾಧನೆ ಮಾಡೋದು, ಸೂರ್ಯ ನಮಸ್ಕಾರ ಮಾಡುವುದು, ಸೂರ್ಯನ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡೋದು, ಸೂರ್ಯ ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಯಾವುದೇ ಕಾಯಿಲೆ ಇದ್ದರೂ ಅದರಿಂದ ಮುಕ್ತಿ ಪಡಿತೀರಿ, ರೋಗ ರುಜಿನಗಳಿಂದ ಮುಕ್ತಿ ಪಡಿತೀರಿ, ಆರೋಗ್ಯವಂತರಾಗ್ತೀರಿ. ಹಾಗೆಯೇ ನಮ್ಗೆ ಯಾವುದೇ ತೊಂದರೆಗಳಿದ್ರೂ, ಅಭಿವೃದ್ಧಿ ಆಗದೇ ಇರೋವಂಥ ಕೆಲಸಗಳಿದ್ರೂ ಅದು ಅಭಿವೃದ್ಧಿ ಆಗೋಕ್ಕೆ ಶುರು ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ನಾಳೆ ಸೂರ್ಯಾರಾಧನೆ ಮಾಡಿ ಸೂರ್ಯನ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.